Speaker ut Khader ಕ್ಷೇತ್ರದಲ್ಲಿ ಹೊಸ ವಿವಾದ. ಮಂಗಳೂರಿನಲ್ಲಿ ತಲೆ ಎತ್ತಿದ ಮಸೀದಿ ಮೈಕ್ ವಿವಾದ. ಧಾರ್ಮಿಕ ಕಾರ್ಯಕ್ರಮ ವೇಳೆ ಪೊಲೀಸರಿಂದ ಮೈಕ್ ಬಂದ್ ಮಾಡಿಸಲಾಯ್ತಾ? ಸಂಜೆ ಏಳು ಗಂಟೆಗೆ ಮಸೀದಿಯಲ್ಲಿ ಧ್ವನಿವರ್ಧಕ ಬಳಕೆ ಆಯಿತು. ಧ್ವನಿವರ್ಧಕ ಬಳಸಿದ್ದಕ್ಕೆ ಪೊಲೀಸರು ಆಕ್ಷೇಪ ವ್ಯಕ್ತಪಡಿಸಿದ್ರು ಅನ್ನೋ ಆರೋಪ ಇದೆ. ಧಾರ್ಮಿಕ ಕಾರ್ಯಕ್ರಮ ತಡೆದು ಗದರಿಸಿದ್ರು ಅನ್ನೋ ಆರೋಪ ಇದೆ. ಉಲ್ಲಾಳದ ಸೋಮೇಶ್ವರ ಪೆರಿಬೈಲ್ ಮಸೀದಿಯಲ್ಲಿ ನಡೆದಂತ ಘಟನೆ. ಸಂಜೆ ಏಳು ಗಂಟೆಗೆ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅಂತ ಧಾರ್ಮಿಕ ಕಾರ್ಯಕ್ಕೆ ಮೈಕ್ ಅನ್ನ ಬಳಕೆ ಮಾಡಲಾಗಿತ್ತು. ಅನುಮಾನಾಸ್ಪದ ಚಟುವಟಿಕೆ ಆರೋಪಿಸಿ ಅಪರಿಚಿತರಿಂದ ದೂರು ದಾಖಲಾಗಿದೆ. ಇದು ಬಹಳ ದೊಡ್ಡ ವಿವಾದಕ್ಕೆ ಈಗ ಕಾರಣವಾಗ್ತಾ ಇದೆ. ಏನ್ ನಡೀತು ಹಾಗಾದ್ರೆ? speaker ut khader ಕ್ಷೇತ್ರ ಇದು ಹೊಸದೊಂದು ವಿವಾದಕ್ಕೆ ಕಾರಣವಾಯ್ತಾ ಈ ಬೆಳವಣಿಗೆ? ಪೊಲೀಸರ ವಿರುದ್ಧ ಪೆರಿಬೈಲ್ ಮುಸ್ಲಿಂ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಧಾರ್ಮಿಕ ಕಾರ್ಯದ ವೇಳೆ ಪೊಲೀಸರು ಗದರಿಸಿದ್ದಾರೆ. ನಾವು ಸಮಯವಲ್ಲದ ಸಮಯದಲ್ಲಿ ಮೈಕ್ ಅನ್ನ ಬಳಸಿಲ್ಲ. ರಾತ್ರಿ ಹತ್ತು ಗಂಟೆ ತನಕ ಮೈಕ್ ಬಳಸೋದಕ್ಕೆ ಅವಕಾಶ ಇದೆ. ಪೊಲೀಸರು ಗದರಿಸೋದು, ಬೆದರಿಸೋದು ನಿಲ್ಲಿಸಬೇಕು. ಜಿಲ್ಲಾಡಳಿತ ಈ ಪ್ರಕರಣದ ಮಧ್ಯಪ್ರವೇಶ ಮಾಡಬೇಕು ಅಂತ ಮುಸ್ಲಿಂ ಮುಖಂಡರು ಹೇಳ್ತಿದ್ದಾರೆ. ಕಮಿಷನರ್ ಗಮನಕ್ಕೆ ಬರೋವರೆಗೂ ಹೋರಾಡ್ತೀವಿ ಅಂತ ಪೆರಿಬೈಲ್ ಮಸೀದಿ ಅಧ್ಯಕ್ಷ ಅಬ್ಬಾಸ್ ಹಾಜಿ ಹೇಳಿಕೆ ಕೊಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.